Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಚೇರಿಯೇ ಜಪ್ತಿಯಾಗಿದೆ. ಭೂ ಪರಿಹಾರ ನೀಡದೆ ಸತಾಯಿಸ್ತಾ ಇದ್ರು. ಹೀಗಾಗಿ ಕಾವೇರಿ ನೀರಾವರಿ ನಿಗಮದ ಕಚೇರಿ ಜಪ್ತಿಗೆ ಕೋರ್ಟ್ ಆದೇಶ ಕೊಟ್ಟಿತ್ತು. ನೀರಾವರಿ ನಿಗಮದ ವಿರುದ್ಧ ಕೋರ್ಟ್ ಮೆಟ್ಟಿಲೇರಿದ್ದಂತ ರೈತ jawaregouda ಅವರ ಅರ್ಜಿ ವಿಚಾರಣೆ ನಡೆಸಿದಂತ ಕೋರ್ಟ್ ಪರಿಹಾರ ಕೊಡೋದಕ್ಕಾಗದೆ ಕಚೇರಿ ಜಪ್ತಿ ಮಾಡಿ ಅಂತ ಆದೇಶವನ್ನ ಕೊಟ್ಟಿತ್ತು. ಮಂಡ್ಯದ ಮದ್ದೂರು ತಾಲೂಕಿನ ಹೆಬ್ಬೆರಳು ಗ್ರಾಮದ ರೈತ ಇವರು. 1 ಎಕರೆ 17 ಗುಂಟೆ ಜಮೀನನ್ನ ಇವರಿಂದ ವಶಪಡಿಸಿಕೊಳ್ಳಲಾಗಿತ್ತು. ಕಾರಣ ಅಲ್ಲಿ ಕಾಮಗಾರಿ ನಡೀತಾ ಇತ್ತು ಅಂತ. ಈ ಕಡೆ ಪರಿಹಾರನೂ ಇಲ್ಲ, ಜಮೀನೂ ಇಲ್ಲ. ಪರಿಹಾರ ಧನವನ್ನ ಕೇಳಿದ್ರೆ ಪದೇ ಪದೇ ಸತಾಯಿಸ್ತಾ ಇದ್ರು. ಹೀಗಾಗಿ ಕೋರ್ಟ್ ಆದೇಶ ಕೊಟ್ಟಿತ್ತು, ಇಲಾಖೆಯನ್ನ ಜಪ್ತಿ ಮಾಡಿ ಅಂತ. ಅಲ್ಲಿರುವಂತ ಮಷಿನ್ಗಳಿರ್ಬಹುದು, ಜೆರಾಕ್ಸ್ ಮಷಿನ್, ಬೇರೆ ಬೇರೆ ಯಂತ್ರಗಳು ಎಲ್ಲವನ್ನು ಕೂಡ, ಪ್ರಿಂಟರ್ ಇವೆಲ್ಲವನ್ನು ಕೂಡ ಈಗ ಜಪ್ತಿ ಮಾಡಿದ್ದಾರೆ. 2000 ಇಸ್ವಿಯಲ್ಲಿ ಜವರೇಗೌಡರ ಜಮೀನನ್ನ ಇಲಾಖೆ ಬಳಸ್ಕೊಂಡಿತ್ತು. ಮುತ್ತುರಾಯನ ಕೆರೆ ಪೋಷಕ ನಾಲೆ ಅಭಿವೃದ್ಧಿಗಾಗಿ 1 ಎಕರೆ 17 ಗುಂಟೆ ಜಮೀನನ್ನ ಬಳಸ್ಕೊಂಡಿದ್ರು. ಅದಕ್ಕೆ ಪರ್ಯಾಯವಾಗಿ ಪರಿಹಾರ ಕೊಡ್ಬೇಕಲ್ಲ, ಕೊಟ್ಟಿರ್ಲಿಲ್ಲ. ಹೀಗಾಗಿ ಕೋರ್ಟ್ ಮೆಟ್ಟಿಲೇರಿದ್ರು jawaregouda. ಸದ್ಯ ಕೋರ್ಟ್ ಆದೇಶ ಕೊಟ್ಟಿತ್ತು, ಇಲಾಖೆಯನ್ನ ಜಪ್ತಿ, ಇಲಾಖೆಯಲ್ಲಿರುವಂತಹ ಸಾಮಾನುಗಳೆಲ್ಲವನ್ನು ಕೂಡ ತೆಗೆದುಕೊಂಡು ಜಪ್ತಿ ಮಾಡಿ ರೈತರಿಗೆ ಪರಿಹಾರ ಕೊಡಿ ಅಂತ. ಹೀಗಾಗಿ ಅಲ್ಲಿ ಇಲಾಖೆಯಲ್ಲಿದ್ದಂಥ ಎಲ್ಲಾ ವಸ್ತುಗಳನ್ನು ಕೂಡ ಜಪ್ತಿ ಮಾಡಿದ್ದಾರೆ. ಕಾವೇರಿ ನೀರಾವರಿ ನಿಗಮದ ವಿರುದ್ಧ ಏನ್ ರೈತ ಕೋರ್ಟ್ ಮೆಟ್ಟಿಲೇರಿದ್ರು, ಸದ್ಯ ಈಗ ಅವ್ರಿಗೆ ನ್ಯಾಯ ಸಿಕ್ಕಿದೆ. ಪರಿಹಾರಕ್ಕೆ ಆದೇಶವನ್ನು ಕೊಡಲಾಗಿತ್ತು. 84,04,713 ರೂಪಾಯಿ ಪಾವತಿಗೆ ಅಂತ ಕೋರ್ಟ್ ಸೂಚನೆ ಕೊಟ್ಟಿತ್ತು. ಕೋರ್ಟ್ ಆದೇಶವನ್ನ ಈಗ ಪಾಲನೆ ಮಾಡಲಾಗ್ತಾ ಇದೆ. 5 ವರ್ಷ ಕಳೆದ್ರೂ ಕೂಡ ಕೋರ್ಟ್ ಈ ಆದೇಶ ಕೊಟ್ಟೆ 5 ವರ್ಷ ಆಯ್ತು, ಆದ್ರೆ ಇವರು ಫಾಲೋ ಮಾಡಿರ್ಲಿಲ್ಲ. ಹೀಗಾಗಿ ಈಗ ಕಚೇರಿಯ ಜಪ್ತಿ ಮಾಡಲಾಗಿದೆ. ಕಾವೇರಿ ನೀರಾವರಿ ನಿಗಮದ ಇಇ ಕಚೇರಿ ಜಪ್ತಿಗೆ ಆದೇಶ ಕೊಡಲಾಗಿತ್ತು, ಅದರಂತೆ ಈಗ ಜಪ್ತಿ ಆಗಿದೆ. ಕೋರ್ಟ್ ಅಮೀನ್ ನೇತೃತ್ವದಲ್ಲಿ ಕಚೇರಿಯ ಪೀಠೋಪಕರಣ, ಯಂತ್ರೋಪಕರಣಗಳನ್ನ ಜಪ್ತಿ ಮಾಡಿದ್ದಾರೆ. ಅದನ್ನ ನೀವು ಗಮನಿಸಬಹುದು.
2020ರಲ್ಲಿ ಕಾಲುವೆಗೆ ಇದು ನಮ್ಮ ಮುತ್ತರಾಯನಕೆರೆ ಪೋಷಕ ನಾಲೆಗೆ ಕೋರ್ಟಿಂದ ಆರ್ಡ್ರ್ ಆಗೈತೆ, ಅಮೌಂಟ್ ಕಟ್ಟೋಕ್ಕೆ ಕಟ್ಟಿಲ್ಲ, ಅದಕ್ಕೆ ಜಪ್ತಿ ಮಾಡ್ತಾರೆ ಸರ್. ನಮ್ಮ ಲಾಯರು ಜಪ್ತಿ ಮಾಡ್ತಾರೆ.
ಯಾವ ಊರು, ಏನು ಏನು?
ನಾವು ಹೆಬ್ಬೆರಳು, ಆತ್ಕೂರು ಹೋಬಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ.
ಹಾಂ.
ಅದು ಅದು ಆ ಊರವರು ಸರ್.
ಎಷ್ಟು ವಶಪಡಿಸ್ಕೊಂಡಿದ್ರು ಜಮೀನು ನಿಮ್ಮದು?
ಜಮೀನು 1 ಎಕರೆ 17 ಕುಂಟೆ ವಶಪಡಿಸ್ಕೊಂಡವ್ರೆ.
ಹಾಂ ಹಾಂ. ಎಷ್ಟು ಪರಿಹಾರ ಕೊಡಬೇಕಾಗಿತ್ತು?
ಇನ್ನು 84,04,713 ರೂಪಾಯಿ ದುಡ್ಡು ಬರಬೇಕಾಯ್ತು.
ಹಾಂ ಹಾಂ ಹಾಂ.
ಅದಕ್ಕೆ
ಯಾವಾಗಿಂದ, ಯಾವ ಇಸ್ವಿಲಾಗಿದ್ದು, ಏನು?
ಅಲ್ಲಿ ಆರ್ಡ್ರಾಗಿ 2020ರಲ್ಲಿ ಆರ್ಡ್ರ್ ಆಗದೆ, ಕೋರ್ಟ್ ಆರ್ಡ್ರ್ ಆದರೂ ದುಡ್ಡು ಕಟ್ಟಿಲ್ಲ, ಪರಿಹಾರ ಕೊಟ್ಟಿಲ್ಲ.
ಪರಿಹಾರ ಕೊಡಬೇಕಂತ. ಹಾಂ
ಅದಕ್ಕೋಸ್ಕರ ಏನು ಕೇಳಿದ್ರೆ ಇಲ್ಲ ಕಟ್ತೀವಿ ನಾಳೆಗೆ ನಾಳ್ದು ವರ್ಷ ಹಿಂಗೆ ಹೇಳ್ಕೊ ಬರ್ತಾಯಿದ್ದಾರೆ ಅಷ್ಟೇ.
ಏನಂತಾರೆ?
ಹಾಂ ಹಾಂ ಹಾಂ
ಅದಕ್ಕೆ ನಮ್ಮ ಲಾಯರು ಜಪ್ತಿ ಮಾಡ್ತಾರೆ, ಹಾಗೆ ಮಾಡ್ತಾರೆ.
5 ವರ್ಷದಿಂದನೇ ಹೀಗೆ ಇರ್ತಾರೆ.
5-6 ವರ್ಷವೇ ಆಯಿತು.
ಹಾಂ.
ಅಷ್ಟೆ
ಇವಾಗ ಏನು ಕಚೇರಿಲಿದ್ದ ಸಾಮಾನುಗಳನ್ನೆಲ್ಲ ಜಪ್ತಿ ಮಾಡಿ.
ಜಪ್ತಿ ಮಾಡ್ತಾರೆ.
ಏನಂತಾರೆ ಅಧಿಕಾರಿಗಳು?
ಕೇಳಿದ್ರೆ ನಾವೇ ನಮ್ಮ ಲಾಯರ್ ಕೇಳ್ತಾರೆ, ಕೇಳಿ ನಮ್ಮ ಲಾಯರ್ ಕೇಳ್ತಾರೆ, ಹೇಳ್ತಾರೆ
ಹಾಂ ಹಾಂ. ಅಂದರೆ ನಿಮ್ಮ ಜಮೀನನ್ನು ವಶಪಡಿಸ್ಕೊಂಡ್ರು ನಾಲೆಗೆ.
ವಶಪಡಿಸ್ಕೊಂಡು ನಾಳೆ
ಹಾಂ ಹಾಂ. ಆವಾಗಿಂದನೂ ಕೂಡ ಏನು ಬೇಜವಾಬ್ದಾರಿಯಿಂದ ಹೇಳ್ತಿದ್ರು,
ಜವಾಬ್ದಾರಿ ಹೇಳ್ತಾರೆ. ಕೇಳಿದ್ರೆ ನಮ್ಗೆ ಯಾರಿಗೂ ಏನು ಉತ್ತರನೇ ಕೊಡಲ್ಲ ಅವರು.
ಉತ್ತರನೇ ಕೊಡ್ತೀವಿ.
ಕಟ್ತೀನಿ ಕಟ್ತೀನಿ ಅಂತ ಅಂತಾರೆ. ನಾವು ತಿರುಗಿ ತಿರುಗಿ ಸಾಕಾಗತ್ತೆ ಕಣಪ್ಪ, ಅದಕ್ಕೆ ಬಂದೀವಿ.
ದುಡ್ಡು ಕೊಡೋದಕ್ಕೆ ಏನಾರು ಕೇಳ್ತಾರ? ಲಂಚ ಏನಾರು?
ಕೇಳ್ದಕ್ಕಿನ್ನ ಇಲ್ಲಪ್ಪ, ನಾವೇನು ಅವತ್ತು ಕೊಟ್ಟಿವಲ್ಲ, ದುಡ್ಡೇ ಕಟ್ಟಿವಲ್ಲ, ಕೊಟ್ಟಲ್ಲ ಲಂಚಲ್ಲಿ ಕೊಟ್ಟಿರಿ.
ಹಾಂ ಹಾಂ ಹಾಂ.
ದುಡ್ಡು ಕಟ್ಟೋರಲ್ವ, ದುಡ್ಡೇನು ಕಟ್ಟಿಲ್ವಲ್ಲ.
ಇವಾಗ ನಿಮ್ಮ ಜಮೀನು ಕಳ್ಕೊಂಡಿರೋದಕ್ಕೆ ಪರಿಹಾರ ಕೇಳ್ತಾ ಇದ್ದೀವಿ.
ಪರಿಹಾರ ಕೇಳ್ತಾಯಿದ್ದೀವಿ.
ಸ್ವಲ್ಪನೂ ಕೊಟ್ಟಿಲ್ವಾ?
ಸ್ವಲ್ಪ ಬಂದಿದೆ, ಸ್ವಲ್ಪ ಕಟ್ಟಿ ಸ್ವಲ್ಪ ಬಂದಿದೆ, ಇನ್ನೂ ಸ್ವಲ್ಪ ಬರಬೇಕು, ಅದಕ್ಕೆ ಕಾಯ್ತಾಯಿದ್ದಾರೆ.
ಎಷ್ಟು ಬಂದೈತೆ? ಎಷ್ಟು ಬಂದೈತೆ?
ಮಗಳು ಮದುವೆ ಬೇರೆ ಬಂದದ ಈಗ, ಅದಕ್ಕೆ ಅಮೌಂಟ್ಗೆ ಬಂದಿವಿ ಕಣಪ್ಪ.
ಹಾಂ ಹಾಂ ಹಾಂ.
2020ರಲ್ಲಿ ಕಾಲುವೆಗೆ ಇದು ನಮ್ಮ ಮುತ್ತರಾಯಕೆರೆ ಪೋಷಕ ನಾಲೆಗೆ ಕೋರ್ಟಿಂದ ಆರ್ಡ್ರ್ ಆಗೈತೆ, ಅಮೌಂಟ್ ಕಟ್ಟೋಕ್ಕೆ ಕಟ್ಟಿಲ್ಲ, ಅದಕ್ಕೆ ಜಪ್ತಿ ಮಾಡ್ತಾರೆ ಸರ್. ನಮ್ಮ ಲಾಯರು ಜಪ್ತಿ ಮಾಡ್ತಾರೆ.
ಯಾವ ಊರು, ಏನು ಏನು ಏನು?
ನಾವು ಹೆಬ್ಬೆರಳು, ಆತ್ಕೂರು ಹೋಬಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ.
ಹಾಂ.
ಅದು ಅದು ಆ ಊರವರು ಸರ್.
ಎಷ್ಟು ವಶಪಡಿಸ್ಕೊಂಡಿದ್ರು ಜಮೀನು ನಿಮ್ಮದು?
ಜಮೀನು 1 ಎಕರೆ 17 ಕುಂಟೆ ವಶಪಡಿಸ್ಕೊಂಡವ್ರೆ.
ಹಾಂ ಹಾಂ. ಎಷ್ಟು ಪರಿಹಾರ ಕೊಡಬೇಕಾಗಿತ್ತು?